Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಶ್ರಾವಣ ಶುಕ್ರವಾರದಲ್ಲಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಕಳ್ಸೋ ಚೊಂಬಿಗೆ ಈ ಥರದ್ದು ನಿಮಗೆ ಕಳ್ಸೋಕೆ ಹಾಕೋದು ಗುಲ್ಗಂಜಿ ಆ ಥರದ್ದೆಲ್ಲ ಸಿಗತ್ತೆ, ಕಮಲದ ಹೂವು ಅದೆಲ್ಲ ಸಿಗತ್ತೆ. ಅದನ್ನೆಲ್ಲ ಹಾಕಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮಮ್ಮ ಹೇಳಿದ್ರು, ಇದನ್ನೆಲ್ಲ ಹಾಕು ನೀನು ಅಂತ ಹೇಳಿದರು. ನಾನು ಹಾಗಾಗಿ ಇದನ್ನು ತೊಗೊಂಬಂದಿದ್ದೆ. ಗಂದಿಗೆ ಅಂಗಡೀಲಿ ಸಿಗತ್ತೆ, ಕಳ್ಸೋಕೆ ಹಾಕೋದು ಕೊಡಿ ಅಂತ ಹೇಳಿಬಿಟ್ರೆ ಹೇಳಿದ್ರೆ ಸಾಕು, ಕವಡೆ ಗುಲ್ಗಂಜಿ ಅದೆಲ್ಲ ಅವರೇ ಕೊಡ್ತಾರೆ, ನೀವೇನಿಲ್ಲ. ಅದೊಂದು ಕಾಸ್ಟ್ಲಿ ಇರುತ್ತೆ, ಮುನ್ ಮುನ್ನೂರೈವತ್ತು ರೂಪಾಯಿ ನಾನ್ನೂರು ರೂಪಾಯಿ ಇರುತ್ತೆ. ಅದೊಂದು ಚಿಕ್ಕ ಪ್ಯಾಕೆಟಲ್ಲಿ ಸಿಗುತ್ತೆ ಅಷ್ಟೇ. ಈ ಸರಿ ನಾನು ಫ ಸ್ಯಾರಿ ಉಡ್ಸಿದ್ದು ಖಂಡಿತವಾಗ್ಲೂ ನನಗೆ ಇಷ್ಟ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾನು ತೊಗೊಂಡಿದ್ದು ಸ್ಯಾರಿ ಕ್ರೇಪ್ ಸಿಲ್ಕು. ನಾನೇನು ಅಂದ್ಕೊಂಡೆ, ಅದು ತುಂಬ ಚೆನ್ನಾಗಿ ಕೂರುತ್ತೆ ಪ್ಲೀಟ್ಸ್ ಎಲ್ಲ ಅಂತ ನಾನು ಅಂದ್ಕೊಂಡೆ. ನಾನು ತುಂಬ ಹೊತ್ತು ಟ್ರೈ ಮಾಡಿದೆ, ಅದು ಅಷ್ಟು ಕ್ಲೀನಾಗಿ ಪ್ಲೀಟ್ ಮಾಡೋದಕ್ಕೆ ಬರ್ತಾನೇ ಇರಲಿಲ್ಲ. ನಾನು ಪ್ರತಿ ಸರಿ ಎರಡು ಸ್ಟೆಪ್ಪು ಸ್ಯಾರಿನ ನಾನು ಉಡ್ಸೋದು. ಆ್ಯಕ್ಚುಲಿ ಇದು ನಿಂತ್ಕೊಂಡಿರೋ ಲಕ್ಷ್ಮಿ ಅಲ್ಲ, ಲಕ್ಷ್ಮೀನ ಯಾವಾಗಲೂ ನಿಲ್ಲಿಸ್ಬಿಟ್ಟು ನಾವು ಮಾಡಬಾರ್ದು, ಕುತ್ಕೊಂಡಿರೋದೇ ನಾನು ಮಾಡೋಕ್ಕೆ ಫಸ್ಟು ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಏನಾಯಿತು ಅಂದರೆ, ಹೈಟು ಮ್ಯಾಚ್ ಆಗ್ತಾ ಇರಲಿಲ್ಲ. ನಾನು ಇದಕ್ಕೆ ಅದಕ್ಕೇ ಒಂದು ಸ್ಟೆಪ್ ಜಾಸ್ತಿ ಇನ್ನೊಂದು ಕಳಸನ ಇಟ್ಟುಬಿಟ್ಟು ನಾನು ಮಾಡಿದೆ. ನನಗೆ ಫುಲ್ ವೀಡಿಯೋ ಮಾಡ್ಕೊಳ್ಳೋದಕ್ಕೇ ಆಗಿಲ್ಲ. ನಾನು ಅಷ್ಟೊತ್ತವರೆಗೂ ಟ್ರೈ ಮಾಡಿದೆ, ಸ್ಯಾರಿನ ಕರೆಕ್ಟಾಗಿ ಪ್ಲೀಟ್ ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ. ಅದಕ್ಕೆ ಐರನ್ ಐರನಿಂಗ್ ಆದರೂ ಮಾಡೋಣ ಅಂತ ಅಂದ್ಕೊಂಡೆ, ಐರನಿಂಗು ಮಾಡೋದಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಒಂಥರ ಎಷ್ಟು ಸರಿ ಸ್ಮಾಲ್ ಪ್ಲೀಟ್ ಮಾಡೋದಕ್ಕೆ ಹೋದ್ರೂ ಕೂಡ ಅದು ಅಷ್ಟು ಕರೆಕ್ಟಾಗಿ ಕೂರ್ತಾ ಇರಲಿಲ್ಲ. ಅದೊಂದು ಡಿಸಪಾಯಿಂಟ್ ಆಯಿತು. But then okay fine, no problem. ಇನ್ನು ನೆಕ್ಸ್ಟ್ ಇಯರ್ ಇನ್ನು ಬೇರೆ ಯಾವ್ದಾದ್ರು ಚೆನ್ನಾಗಿರೋದು ತೊಗೊಳ್ಳೋಣ, ಈ ಥರದಿಂದ ನಾನು ತೊಗೊಬಾರ್ದು ಅಂತ ಹೇಳಿಬಿಟ್ಟು ನಾನು ಹಂಗೆ ಡ್ರೇಪ್ ಮಾಡಿದೆ. ಆಮೇಲೆ ಅದನ್ನೇ ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ, because ನಂಗೆ ತುಂಬ ಟೆನ್ಷನ್ ಆಗ್ತಿತ್ತು, ಲೇಟ್ ಆಗ್ತಾ ಇದೆಯೇನೋ ಲೇಟ್ ಆಗ್ತಾ ಇದೆಯೇನೋ ಅಂದ್ಬಿಟ್ಟು ನಾನು ಗಾಬರಿ ಗಾಬರಿನಲ್ಲೇ ಸ್ಯಾರಿನ ನಾನು ಉಡ್ಸ್ಬಿಟ್ಟೆ. ನಾನು ಅದಕ್ಕೆ ಚಿನ್ನದ್ದು ಕೈ ಮತ್ತು ಚಿನ್ನದ ಕೋಟಿಂಗ್ ಇರೋದು ಕೈ ಮತ್ತು ಕಾಲು ಎಲ್ಲ ತಂದಿದ್ದೆ. ಅದನ್ನು ಹಾಕೋದಕ್ಕಾಗಿಲ್ಲ ನನಗೆ, because ಅದು ಕಂಪ್ಲೀಟಾಗೆ ನಾವು ಬಾಡಿ ಸ್ಟ್ರಕ್ಚರ್ ರೆಡಿ ಮಾಡ್ತೀವಲ್ವ, ಅದು ಕಂಪ್ಲೀಟಾಗಿ ಬೇರೆ ಥರನೇ ರೆಡಿ ಮಾಡಿಕೊಂಡು ಆಮೇಲೆ ಅದನ್ನು ಫಿಕ್ಸ್ ಮಾಡಬೇಕು. ಅದು ನನಗೆ ಐಡಿಯಾನೇ ಬಂದಿಲ್ಲ. ಓ ಡೈರೆಕ್ಟಾಗಿ ನಾನು ಪ್ರತಿ ವರ್ಷ ಹಂಗೆ ಜೋಡಿಸ್ತೀನಲ್ವ, ಆ ಥರ ಜೋಡಿಸ್ಬೋದು ಅಂತ ಹೇಳಿಬಿಟ್ಟು ನಾನು ಮಾಡಿದೆ. ಬಟ್ then ನಂತರ ಎರಡು ಸೆಟ್ ಇದ್ದಿದ್ದರಿಂದ ನಾನು ಹಂಗೆ ಮ್ಯಾನೇಜ್ ಮಾಡಿದೆ ಅಷ್ಟೇ. ನೋಡಿ, ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ. ಸೊ ನಂದು ಒಡವೆ ಎಲ್ಲ ಆಲ್ಮೋಸ್ಟ್ ಇರೋದು ಎಲ್ಲದನ್ನು ಹಾಕಿದ್ದೆ. ಇನ್ನು ಒಂದು ಇನ್ನೊಂದು ಚೂರು, ಇನ್ನೊಂದು ಎರಡು ಮೂರು ನಾನೊಂದು ಹಾಕ್ಕೊಂಡಿದ್ದೆ, ಮಮ್ಮಿ ಒಂದು ಹಾಕ್ಕೊಂಡಿದ್ರು ಅಷ್ಟೇ. ಎಲ್ಲ ಒಡವೆನೂ ಹಾಕಿದ್ದೀನಿ ಈ ಸಲ. ಆಮೇಲೆ ನಾವು ಈ ಸಲ ಸೈಟ್ ತೊಗೊಳ್ಬೇಕಾದ್ರೂ ಅಷ್ಟೇ, ನಾವು ಯಾವ ಒಡವೆನೂ ಸಿಂಗಲ್ ಒಡವೆ ಯಾವುದನ್ನು ಕೂಡ ನಾವು ಪ್ಲಡ್ಜ್ ಮಾಡಿಲ್ಲ.
ಗಾಡ್ ಗ್ರೇಸ್ ಆ ಥರ ಏನು ಪ್ಲಡ್ಜ್ ಮಾಡಿ ತೊಗೊಳೋ ಅಂಥದ್ದು ಏನೂ ನಮಗೆ ಬರಲಿಲ್ಲ ಅನಿವಾರ್ಯ. ಹಾಗಾಗಿ ಎಲ್ಲ ಒಡವೆನೂ ಹಾಕಿದ್ದೀನಿ ದೇವ್ರ ಹತ್ರನೇ. ಪ್ರತಿ ಸರಿ ನಾವೇನಾದ್ರು ಪ್ರಾಪರ್ಟಿ ಮಾಡುವಾಗ ಆದಷ್ಟು ಗೋಲ್ಡ್ಗಳನ್ನ ನಾವು ಪ್ಲೆಡ್ಜ್ ಮಾಡ್ತೀವಲ್ವ. ಸೊ ನಾವು ಮನೆ ತೊಗೊಳ್ಳುವಾಗ ನನ್ನ ಎಲ್ಲ ಒಡವೆನೂ ಪ್ಲೆಡ್ಜ್ ಮಾಡಿದ್ವಿ ಆಲ್ಮೋಸ್ಟು. ಅದಾದಮೇಲೆ ಸೈಟ್ ತೊಗೊಳ್ಬೇಕಾದ್ರೆ ಇವಾಗ ರೀಸೆಂಟಾಗಿ ಸೈಟ್ ತೊಗೊಂಡ್ವಲ್ಲ, ಆ ರೀ ಆ ಸೈಟ್ ತೊಗೊಳ್ಳುವಾಗ ನಮಗೆ ಲಕ್ಕಿಲಿ ಏನೂ ಪ್ಲೆಡ್ಜ್ ಮಾಡೋ ಥರ ನಮಗೆ ಅವಶ್ಯಕತೆ ಬರಲಿಲ್ಲ ಆ ಟೈಮಲ್ಲಿ. ಅದೊಂದು ಖುಷಿ ವಿಷಯನೇ. ಹಾಗಾಗಿ ಎಲ್ಲ ಒಡವೆನೂ ಹಾಕಿ ದೇವರಿಗೆ ನನಗೆ ತುಂಬ ಖುಷಿಯಿಂದ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದ್ವಿ. So end of the day ನಾವೇನು ಡೆಕೋರ್ ಮಾಡ್ತೀವಿ ಅದೆಲ್ಲ ಏನೂ ಮ್ಯಾಟ್ರ್ ಆಗಲ್ಲ ಅಲ್ವಾ. ಸೊ ಹೆಂಗೆ ನಾವು ನಮ್ಮ ಶ್ರದ್ಧೆ ಭಕ್ತಿ ಅಥವಾ ನಮಗೇನು ಸ್ಯಾಟಿಸ್ಫೈ ಆಗುತ್ತೆ ಜಾಸ್ತಿ, ನಾವೇನಾದ್ರು ಕೇಳ್ಕೊಂಡಿದ್ದು ನೆರವೇರಿದರೆ ಹೋದ ವರ್ಷ ಮಾಡಿದ್ರಲ್ಲಿ, ಅಥವಾ ದೇವ್ರಿಗೆ ಏನಾದರೂ ಹೊಸದೇನಾದರೂ ಅರ್ಪಿಸ್ಬೇಕು ಅಂತ ಏನಾದರೂ ಇದ್ದರೆ, ಆ ಥರ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತಾರಲ್ಲ, ಆ ಒಂದು ಉದ್ದೇಶಕ್ಕೆ ನಾವು ಪೂಜೆನ ಮಾಡೋದಲ್ವ, ವಿದೌಟ್ ಎನಿ ಎಕ್ಸ್ಪೆಕ್ಟೇಷನ್. ಸೊ ಹಾಗಾಗಿ ನಾನು ಕೂಡ ಆದಷ್ಟು ಬೇಗ ಬೇಗ ಹೆಂಗಾಗುತ್ತೋ ನನ್ನ ಕೈಯಲ್ಲಿ ಸಾಧ್ಯ ಆದಷ್ಟು ನಾನು ಮಾಡಿದ್ದೀನಿ ಪೂಜೆ ಎಲ್ಲ. ಮತ್ತು ಬೆಳ್ಳಿ ಐಟಮ್ಸ್ಗಳನ್ನೂ ಕೂಡ ಇಟ್ಟಿದ್ದೆ. ಅದನ್ನೆಲ್ಲ ನಾನು ರೂಪೇರಿ ಅಂತ ಒಂದು ಬೆಳ್ಳಿ ಕ್ಲೀನ್ ಮಾಡೋದು ಬರುತ್ತೆ, ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೇ. ಹಾಗಾಗಿ ಅದನ್ನು ಹಂಗೆ ಹಂಗೆ ಪ್ಲೇಸ್ ಮಾಡಿರೋದಷ್ಟೇ. ಆ ರೂಪೇರಿ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಒಂಥರ ಅದನ್ನು ಒಂದು ಒಂದೇ ಒಂದು ಚೂರು ಹಾಕ್ಕೊಂಡು ಎಷ್ಟೊಂದು ಕ್ಲೀನ್ ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಅದು ಎಲ್ಲ ಮೆಡ್ ಇದ್ರಲ್ಲಿ ಸಿಗುತ್ತೆ ನಿಮಗೆ, ಅದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಚೆನ್ನಾಗಿರೋದು, ನೀವು ಅಲ್ಲಿ ನೋಡ್ಬೋದು. ಇಲ್ಲಾಂದರೆ ಅಮೆಜಾನ್ನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, ಅದರಲ್ಲೂ ನೀವು ಆರ್ಡ್ರ್ ಮಾಡ್ಕೋಬೋದು. ನಾನು ಬೇಕಾದ್ರೆ ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಕ್ಲೀನ್ ಮಾಡುವಾಗ ತೋರಿಸ್ತೀನಿ. ನಾನು ಇವತ್ತು ತುಂಬ ಗಡಿಬಿಡಿಯಲ್ಲಿದ್ದೆ, ಹಾಗಾಗಿ ನಾನು ಪಿನ್ ಟು ಪಿನ್ ಎಲ್ಲದನ್ನು ನಾನು ವೀಡಿಯೋ ಮಾಡೋದಕ್ಕಾಗಿಲ್ಲ. ಮತ್ತು ಈ ಫ್ಲವರ್ಸ್ ಎಲ್ಲ ನಾನು ಚಿಕ್ಕಪೇಟೆಯಿಂದ ತೊಗೊಂಡು ಬಂದೆ. ಆಲ್ಮೋಸ್ಟ್ ನೈನ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು ಇಷ್ಟು ಫ್ಲವರ್ಸಿಗೆ. I think ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು, because ಹಬ್ಬದ ಟೈಮ್ ಅಲ್ವಾ, ಸ್ವಲ್ಪ ಅವ್ರು ಜಾಸ್ತಿನೇ ಇಸ್ಕೋತಾರೆ. ಹಾಗಾಗಿ ಮತ್ತು ಈ ಕಡೆ ಅಮ್ಮ ಬೆಳಗ್ಗೆನೇ ಎಲ್ಲ ಅಡುಗೆ ಎಲ್ಲ ಮಾಡಿದರು. ನಾನು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಕೇಸರಿ ಬಾತು ಮತ್ತು ಅದಾದಮೇಲೆ ಕಡಲೆಕಾಳು ಉಸ್ಲಿ ಎರಡು ಮಾಡಿದ್ವಿ. ಕಡಲೆಕಾಳು ಉಸ್ಲಿ ಬಂದವ್ರಿಗೆಲ್ಲ ಪ್ರಸಾದಕ್ಕೆ ಅದಕ್ಕೆಲ್ಲ ನಾನು ಅದಕ್ಕೆಲ್ಲ ಸಪ್ರೇಟಾಗಿ ಬಾಕ್ಸ್ ಎಲ್ಲ ಮುಂಚೆನೇ ತೊಗೊಂಡು ಬಂದುಬಿಟ್ಟು ನಾನು ಜೋಡಿಸಿಟ್ಕೊಂಡಿದ್ದೆ. ಸುಮ್ಮನೆ ಕೈಯಲ್ಲಿ ಅಥವಾ ದೊನ್ನೆ ಒಳಗೆ ಕೊಟ್ಟರೆ ಅದು ಸುಮ್ಮನೆ ಅಲ್ಲಿ ಇಲ್ಲಿ ಬಿದ್ದೋಗೋದು ಅಥವಾ ಅದು ಸರಿ ಹೋಗಲ್ಲ ಅಂತ ಹೇಳಿಬಿಟ್ಟು ನಾನು ಸ್ಮಾಲ್ ಬಾಕ್ಸಸ್ನ ತೊಗೊಂಡು ಬಂದಿದ್ದೆ. ಅದನ್ನು ತೋರಿಸ್ತೀನಿ ನಾನು ನಿಮಗೆ.
ಈಗ ಎಲ್ಲ ಮಾಡಾದಮೇಲೆ ಕ್ಲೀನಿಂಗ್ ಪಾರ್ಟು ನಾನು ದೊಡ್ಡ ಕವರಲ್ಲಿ ಎಲ್ಲ ಐಟಮ್ಸ್, ಪೂಜೆ ಐಟಮ್ಸ್ಗಳನ್ನ ಒಂದು ಒಂದೇ ಬ್ಯಾಗಲ್ಲಿ ಇಟ್ಕೊಂಡ್ಬಿಡ್ತೀನಿ. ಎವ್ರಿ ಇಯರ್ ನನಗದು ಈಸಿಯಾಗೆ ಸಿಗೋ ಥರ. ಆಮೇಲೆ ನಾನು ಏನು ಆ್ಯಡ್ ಆನ್ ಮಾಡೋ ಥರ ಐಟಮ್ಸ್ಗಳು ಯಾವುದೂ ಇಲ್ಲ, because ನಾನು ಎಲ್ಲ ತಂದಿಟ್ಕೊಂಡ್ಬಿಟ್ಟಿದ್ದೀನಿ. ಇಂಥದ್ದು ಆ್ಯಡ್ ಆನ್ ಮಾಡಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಅದನ್ನೆಲ್ಲ ಒಂದು ದೊಡ್ಡ ಕವರ್ಗೆ ಹಾಕಿ ಇಟ್ಕೋತೀನಿ. ಎಕ್ಸ್ಟ್ರಾ ಏನೇನು ಉಳಿದಿರುತ್ತೆ, ಬ್ಯಾ ಇದು ಈ ಐಟಮ್ ನನಗೆ ಬೇಡ, ನಾನು ಇನ್ನೂ ಬೇರೆ ಏನಾದ್ರು ಆ್ಯಡ್ ಆನ್ ಮಾಡ್ಕೋಬೇಕು ಅಂತ ನನಗೇನಾದ್ರು ಅನಿಸಿದ್ರೆ ಅದನ್ನು ಸೆಪ್ರೇಟ್ ಮಾಡಿ ಎತ್ತಿಟ್ಬಿಡ್ತೀನಿ. ಹಾಗಾಗಿ ಒಂದು ಕವರಲ್ಲಿದ್ದರೆ ಎಲ್ಲ ಬೇಗ ಸಿಗತ್ತೆ ಅಂತ. ನೋಡಿ, ಒಂಬತ್ತು ತಟ್ಟೆ ಜೋಡಿಸಿದ್ದೀನಿ. ಒಂಬತ್ತು ತಟ್ಟೆ, ಎರಡು ದೀಪಾಲೆ ಕಂಬ ಮತ್ತು ಹೂವಿನ ಬುಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಡೈನಿಂಗ್ ಟೇಬಲ್ ಇತ್ತಲ್ಲ, ಅದ್ರ ಮೇಲೇ ನಾವು ಈ ಥರ ಬಟ್ಟೆ ಹಾಸ್ಬಿಟ್ಟು ಇಟ್ಟಿರೋದು. ಮತ್ತು ಅರ್ಶಿನದ ಗಣಪತಿನೂ ಮಾಡಿದ್ದೀವಿ, ಅದ್ರ ಜೊತೆ ಕಡಲೆಕಾಳು ಇಟ್ಟಿದ್ದೀವಿ. ಯಾವುದೇ ಪೂಜೆ ಮಾಡುವಕ್ಕೆ ಮುಂಚೆನೇ ನಾವು, ನೀವು ಯಾವುದೇ ತೊಗೊಳ್ಳಿ, ಒಂದು ಸಿಂಪಲ್ ಮನೇಲಿ ಏನೋ ಒಂದು ಪೂಜೆ ಮಾಡಿಸ್ತಿದ್ದೀರಾ, ಏನೇ ಪೂಜೆ ಮಾಡುವಾಗ ಶ್ರೇಷ್ಠ ಅಂದರೆ ಫಸ್ಟು ನೀವು ಗಣಪತಿಗೆ ಪೂಜೆ ಮಾಡೋದು. ಗಣಪತಿ ಪೂಜೆ ಮಾಡಾದಮೇಲೆ ನೀವು ನೆಕ್ಸ್ಟು ಏನೇ ಪೂಜೆ ಮಾಡಿದ್ರು ಇನ್ನೂ ಜಾಸ್ತಿ ನಮಗೆ ಅದರದ್ದು ಬೆನಿಫಿಟ್ ಅಂತ ಏನು ಹೇಳ್ತೀವಲ್ವ, ಅದು ನಮಗೆ ಜಾಸ್ತಿ ಒಳ್ಳೆಯದಾಗತ್ತೆ ಅಂತ ನಮಗೆ ನಮ್ಮ ಪೂಜಾರರು ಹೇಳಿದರು. ಹಂಗಾಗಿ ನಾವು ಪ್ರತಿ ಪೂಜೆ ಏನು ಮಾಡುವಾಗೂ ಫಸ್ಟ್ ಗಣೇಶನ ಪೂಜೆ ಮಾಡಿ ಈ ಥರ ಅರ್ಶಿಣದಲ್ಲಿ ಮಾಡಿಬಿಟ್ಟು ನಾವು ಇಡ್ತೀವಿ. ಇಲ್ಲ ಅಂದರೆ ಸಗಣಿ ಇರುತ್ತಲ್ವ, ಅದರಲ್ಲೂ ಕೂಡ ಮಾಡಿಬಿಟ್ಟು ಇಡ್ಬೋದು, ಅದು ಇನ್ನೂ ಶ್ರೇಷ್ಠ ಅಂತ ಹೇಳ್ತಾರೆ. ಈಗ ನೋಡಿ, ಇದೆಲ್ಲ ಬಂದವರಿಗೆ ಕೊಡೋ ಅಂಥದ್ದು ಒಂದು ಬಾಕ್ಸ್ ನಾನು ಆಲ್ರೆಡಿ ತೊಗೊಂಬಂದಿದ್ದೆ. ಇದು ನೂರ ಇಪ್ಪತ್ತು ರೂಪಾಯಿಗೆ ಒಂದು ಹಂಡ್ರೆಡ್ ಪೀಸಸ್ ಏನೋ ಬಂದಿತ್ತು. ಇದನ್ನು ಚಿಕ್ಕಪೇಟೆಲ್ಲೇ ತೊಗೊಂಡು ಬಂದೆ. ಎಲ್ಲ ಹಾಕಿ ಈ ಥರ ಡಬ್ಬಿಯೊಳಗೆ ಅವ್ರಿಗೆ ತಾಂಬೂಲದ ಬ್ಯಾಗ್ ಒಳಗೆ ಹಾಕ್ಬಿಟ್ರೆ ಸೇಫ್ ಆಗಿರುತ್ತೆ, ಎಲ್ಲೂ ಚಲ್ ಹೋಗಲ್ಲ ಅಂತ ಹೇಳಿಬಿಟ್ಟು ನಾನು ಈ ಥರ ಮಾಡಿದೆ. ಉಸ್ಲಿ ಮಾತ್ರ ತುಂಬ ಚೆನ್ನಾಗಾಗಿತ್ತು ಅಂತ ಹೇಳಿದ್ರು ಎಲ್ಲರೂ. ಎಷ್ಟು ಚೆನ್ನಾಗಿ ಮಾಡಿದ್ರಿ, ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾಯಿದ್ರು ಸುಮಾರು ಜನ. ಪ್ರಸಾದನೇ ಹಾಗೆ, ನೀವು ಯಾವಾಗ ಕಮ್ಮಿ ಪ್ರಸಾದ ನಾವು ತಿಂತೀವಲ್ವ, ಆವಾಗ ಅದು ಮತ್ತೆ ಮತ್ತೆ ಬೇಕು ಅಂತ ಅನಿಸುತ್ತೆ. ಇವಾಗ ಇದು ದೇವ್ರಿಗೆ ಕೊಡೋ ಮಡ್ಲಕ್ಕಿನ ನಾನು ಇಟ್ಟಿದ್ದೀನಿ. ಎಲ್ಲದನ್ನು ಹಾಕಿ ಬಳೆ ಬಿಚ್ಚಾಲೆ, ಆಮೇಲೆ ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಎಲೆ ಅಡಿಕೆ ಅದನ್ನೆಲ್ಲ ಇಟ್ಬಿಟ್ಟು ಇದು ದೇವರಿಗೆ ಕೊಡೋ ಅಂಥ ಮಡ್ಲಕ್ಕಿ. ಇದನ್ನು ದೇವ್ರ ಪಕ್ಕನೇ ಇಟ್ಬಿಡ್ತೀನಿ ಸೈಡಿಗೆ. ನೋಡಿ ಹೆಂಗೆ ಕಾಣ್ತಾ ಇದೆ ಅಂತ ನಂಗೆ ಹೇಳಿ.
ನನ್ನ ಮನಸ್ಸಿಗೆ ಹೆಂಗೆ ತೃಪ್ತಿ ಆಗುತ್ತೋ ನಾನು ಆ ಥರ ಮಾಡಿದ್ದೀನಿ ಅಷ್ಟೇ. ತುಂಬ ಜನ ತುಂಬ ಸೂಪರಾಗಿ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ. ಇನ್ನೂ ನಂಗೆ ಅದನ್ನು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಬಟ್ ಇದು ನನ್ನ ಒಂದು ತಕ್ಕ ಮಟ್ಟಿಗೆ ನಾನು ಮಾಡಿದ್ದೀನಿ. ಮಗು ಹಿಡ್ಕೊಂಡು ಅವಳನ್ನ ಮ್ಯಾನೇಜ್ ಮಾಡಿಕೊಂಡು ಇಷ್ಟು ಮಾಡಿದೆ, ನಿಜವಾಗ್ಲೂ ತುಂಬ ಕಷ್ಟ ಆಯಿತು ನನಗೆ ಅವತ್ತು. ನಂಗೆ ಪ್ರತಿ ವರ್ಷ ಎಷ್ಟು ಟೈಮ್ ಇದೆಯಪ್ಪ ಆರಾಮಾಗಿ ಮಾಡೋಣ ಅಂತ ಅನಿಸೋದು. ಬಟ್ ಈ ವರ್ಷ ನಿಜವಾಗ್ಲೂ ನನಗೆ ಪಾಪು ಇಟ್ಕೊಂಡು ತುಂಬ ಕಷ್ಟ ಆಗ್ತಾಯಿತ್ತು. ಅವಳು ಮತ್ತು ತುಂಬ ಕ್ರ್ಯಾಂಕಿ ಕೂಡ ಆದಳು. ದೇವರಿಗೆ ಅಂತ ಒಂದು ಸ್ವೀಟ್ ಬಾಕ್ಸ್ ತಂದಿದ್ದೆ, ನೈವೇದ್ಯಕ್ಕೆ ಅದನ್ನು ಇಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಕರ್ಜಿಕಾಯಿ ನಾನೆಲ್ಲ ರೆಡಿನೇ ತೊಗೊಬಂದಿದ್ದೆ, because ಪಾಪು ಇಟ್ಕೊಂಡು ಮಾಡೋದಕ್ಕೆ ತುಂಬ ಕಷ್ಟ ಅಂತ ಹೇಳ್ಬಿಟ್ಟು ಮನೇಲಿ ಮಾಡೋ ನೈವೇದ್ಯ ಅದನ್ನು ಮಾಡಿದ್ದೆ. ಎಕ್ಸ್ಟ್ರಾ ಏನಿದೆ ಚಕ್ಲಿ ಅದನ್ನೆಲ್ಲ ನಾನು ಅಂಗಡಿಯಿಂದನೇ ತೊಗೊಂಬಂದ್ಬಿಟ್ಟಿದ್ದೆ. ಎಲ್ಲದನ್ನು ನಾನು ಚಿಕ್ಕಪೇಟೆಯಿಂದನೇ ತೊಗೊಂಡು ಬಂದಿದ್ದು. ಆ ಹಾರ ಹೂವುಗಳು ಮಾತ್ರ ನಾನು ಇಲ್ಲಿ ಹಿಂದಿನ ದಿವಸ ಹೋಗಿ ತೊಗೊಂಡು ಬಂದಿದ್ದು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಮನ್ಸಿಗೆ ನೆಮ್ಮದಿ ಅನ್ನಿಸ್ತಾ ಇತ್ತು. ಅದೇನೋ ಲಕ್ಷ್ಮೀ ಪೂಜೆ ಬಂದರೆ I have that connection with God ಅಂತ ಅನಿಸುತ್ತೆ. ಚೆನ್ನಾಗಿ ರೆಡಿ ಆಗಬೇಕು, ಚೆನ್ನಾಗೆ ದೇವ್ರನ್ನ ರೆಡಿ ಮಾಡಬೇಕು ಅಂತ ನನಗೆ ತುಂಬ ಆಸೆ ಆಗುತ್ತೆ. ನಾನು ಇವಾಗ ಪೂಜೆ ಎಲ್ಲ ಮಾಡಿದ್ದೆ, ಅರಿಶಿನ ಕುಂಕುಮ ಹಚ್ಕೋತಾ ಇದ್ದೀನಿ. ಇನ್ನೇನು ಎಲ್ಲರೂ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಎಲ್ಲರನ್ನೂ ಹೋಗಿ ಕರೆದ್ಬಿಟ್ಟು ಬಂದರು ಅಮ್ಮನೇ. ನಾನು ಸಾಮಾನ್ಯ ಇಲ್ಲಿ ಪಾಪು ಜೊತೆಗಿರ್ತೀನಿ, ಇಲ್ಲಾಂದರೆ ಅಮ್ಮ ಇರ್ತಾರೆ. ಅಮ್ಮ ಇದ್ದಾಗ ನಾನು ಹೋಗ್ತೀನಿ, ನಾನು ಇದ್ದಾಗ ಅಮ್ಮ ಹೋಗ್ತೀವಿ. ಈ ಥರ ಏನಾದ್ರು ಹೊರಗೆ ಹೋಗೋ ಸನ್ನಿವೇಶ ಬಂದರೆ ಆ ಥರ. ಯಾಕಂದರೆ ಪಾಪುನ ಬಿಟ್ಟು ನಾವು ಎಲ್ಲೂ ಹೋಗೋಕ್ಕಾಗಲ್ಲ. ಅವಳು ತುಂಬ ತರಲೆ, ಒಂಥರ ಅವಳು ಏನಂದರೆ ಬಾಯ್ ಬೇಬಿ ಆಗಬೇಕಿತ್ತೇನೋ, ಮಿಸ್ಸಾಗಿ ಗರ್ಲ್ ಬೇಬಿ ಆಗಿದ್ದಾಳೇನೋ ಅಂತ ಅನಿಸುತ್ತೆ ಸಮ್ಟೈಮ್ಸ್ ನನಗೆ. ಅಷ್ಟು ತರಲೆ ಮಾಡ್ತಾಳೆ, ಅಷ್ಟು ತುಂಟಿ ಆಗ್ಬಿಟ್ಟಿದ್ದಾಳೆ ಅವಳು. ಹಾಗಾಗಿ ಯಾರು ಇರಲೇಬೇಕು ಅವಳ ಜೊತೆಗೆ. ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಆಯಿತಾ. ಈ ಸೀರೆ ನಾನು ನನ್ನ ಫ್ರೆಂಡ್ ಒಬ್ಬರು ಸೆಲ್ ಮಾಡ್ತಾಯಿದ್ರು, ಅವ್ರ ಹತ್ರನೇ ನಾನು ಬೈ ಮಾಡಿದ್ದು. ಚೆನ್ನಾಗಿದೆ, ಚೆನ್ನಾಗಿ ಉಟ್ಕೊಂಡ್ರೆ ಸೂಪರಾಗಿ ಕಾಣುತ್ತೆ. ಬಟ್ ನಂಗೆ ಅವತ್ತು ಗಡಿಬಿಡಿನಲ್ಲಿ ನನಗೂ ಸುಸ್ತಾಗಿತ್ತು, ಬೆಳಗ್ಗೆಯಿಂದ ಅದು ಇದು ಕೆಲಸ ಎಲ್ಲ ಮಾಡಿಬಿಟ್ಟು ಹಾಗೆ ಉಟ್ಕೊಂಡಿದ್ದೆ ನಾರ್ಮಲಾಗೆ. ವಿಡಿಯೋ ಎಲ್ಲ ಸೋಮುನ ನನಗೆ ಮಾಡಿ ಕೊಟ್ಟರು, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾಯಿದ್ರು. ನಾನು ಆಲ್ರೆಡಿ ಮಹಾಮಂಗಳಾರತಿ ಎಲ್ಲ ಮಾಡಿದ್ದೆ. ಎಲ್ಲನೂ ಮಾಡಿಬಿಟ್ಟು ನಾನು ಬರೋರಿಗೆ ಇನ್ನೇನು ವೆಯ್ಟ್ ಮಾಡ್ತಾಯಿದ್ದೆ ಅಷ್ಟೇ. ಅಷ್ಟರಲ್ಲಿ ಊದಿನ ಕಡ್ಡಿ ಆಲ್ಮೋಸ್ಟು ಖಾಲಿಯಾಗಿತ್ತು, ಹಾಗಾಗಿ ಮತ್ತೊಂದು ಹಚ್ಚಿ ಇಡ್ತಾಯಿದ್ದೀನಿ. ಇನ್ನೊಂದು ಸರಿ ಪೂಜೆ ಮಾಡಿಬಿಟ್ಟು ಮತ್ತೆ ಇಡ್ತಾಯಿದ್ದೀನಿ ಅಷ್ಟೇ.
ಇಲ್ಲಿ ಮಗ ಕುನಾಲ್ ಬಂದ್ನಲ್ಲ.
ಬಂದ.
ಕುನಾಲ್ ಯಾರು ಹೌದೌದು, ಶಶಾಂಕ.
ದೊಡ್ಡವನ ಆಂಟಿ, ಶಶಾಂಕ್. ಹಾ, ಅವ್ನು ಟ್ಯೂಷನ್ಗೆ ಹೋಗಿಲ್ಲ, ಚಿಕ್ಕವನು ಹೋಗಿದ್ದ.
ಹ್ಮ್.
ಹಂಗೆ ಬಿಟ್ಟು ನಮ್ಮತ್ತೆ ಕಾಫಿ ಕೊಡ್ಬೇಕಿತ್ತು, ಅದಕ್ಕೆ.
ಹೌದಾ? ಹ್ಮ್ ಹ್ಮ್ ಹ್ಮ್. ಅಲ್ವಾ? ಬರ್ತೀವಿ ದೀಪು.
ಸರಿ ಆಂಟಿ, ಆಯಿತು, thanks ಬಂದಿದ್ದಕ್ಕೆ.
ಅದಕ್ಕೆಂತ.
ಹಾಂ, ನಿಜವಾಗ್ಲೂ ಹೇಳಬೇಕಂತ ಹೇಳಿದ್ರೆ ಬ್ಯಾಂಗ್ಳೂರಲ್ಲಿ ಕೆಲವೊಂದು ಹಬ್ಬಗಳನ್ನ ತುಂಬ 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 ವಿಜೃಂಭಣೆಯಿಂದ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದರಲ್ಲಿ ಲಕ್ಷ್ಮೀ ಪೂಜೆ ಕೂಡ ಒಂದು. ಲಕ್ಷ್ಮೀ ಪೂಜೆ ವ್ರತ ಸ್ವಲ್ಪ ಜನ ಫ್ಯಾಮಿಲಿ ಅವ್ರ ಕಡೆಯಿಂದ ನಡ್ಸ್ಕೊಂಬಂದಿರ್ತಾರಲ್ಲ, ಅವರು ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಕೆಲವೊಬ್ಬರು ಪ್ರತಿ ವರ್ಷ ಡಿಫ್ರೆಂಟ್ ಡಿಫ್ರೆಂಟಾಗಿ ಡೆಕೋರೆಲ್ಲ ಮಾಡಿಸಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಕೆಲವೊಂದು ಹಬ್ಬಗಳನ್ನ ನಾನು ಹೇಳ್ದಂಗೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾರೆ. ಅದು ಎಷ್ಟಾದ್ರು ಖರ್ಚಾಗಲಿ ಬಿಡು ಪರವಾಗಿಲ್ಲ, ಸಖತ್ತಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಬಟ್ ಹಳ್ಳಿ ಕಡೆ ಮಾಡೋದು ರೀತಿಯೇ ಬೇರೆ ಥರ ಇರುತ್ತೆ ಅಂತ ನನಗನ್ಸುತ್ತೆ. ಅಂದರೆ ಅಲ್ಲಿ ಏನೇನು ಪಾಸಿಬಿಲಿಟೀಸ್ ಇದೆ ಅಲ್ಲಿ ಸಿಗೋವಂಥದ್ರಲ್ಲೇ. ಈಗ ನಮ್ಮನೇಲೂ ನಾವು ಬಿ ಆರ್ ಪಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ವಿ. ಮುಖವಾಡ ಎಲ್ಲ ಏನೂ ಇಡ್ತಾ ಇರಲಿಲ್ಲ, ಸೀರೆ ಉಡಿಸ್ತಾ ಇದ್ವಿ. ಅಂದರೆ ಸಿಂಪಲಾಗಿ ನಮ್ಗೆ ಏನೇನು ಕೈಗೆ ಎಟ್ಕೋ ಥರ ಏನೇನು ಸಿಗುತ್ತೆ ಅದನ್ನು ಇಟ್ಬಿಟ್ಟು ನಾವು ಪೂಜೆನ ಮಾಡ್ತಾ ಇದ್ದಿದ್ದು. ಅದೇ ಇಲ್ಲೊಂದು ಸ್ವಲ್ಪ ಬಂದಾಗ ಅಪ್ಗ್ರೇಡಾಗಿ ಪೂಜೆನ ನಾನು ಸ್ಟಾರ್ಟ್ ಮಾಡ್ಕೊಂಡಿರೋದು. ನಾನು ಪ್ರತಿ ವರ್ಷವೂ ಮಾಡ್ತೀನಿ. ನಿಮ್ಗೇನಂತ ಹೇಳಿದರೆ, ಒಂದು ವರ್ಷ ನೀವೇನಾದರೂ ಪೂಜೆ ಅಥವಾ ವ್ರತನ ಮಾಡಿದ್ದೀರಾ ಅಂತ ಹೇಳಿದರೆ ನೀವು ಅದರಲ್ಲಿ ಅಬ್ಸರ್ವ್ ಮಾಡಿ, ನಿಮಗೇನಾದರೂ ನೆಕ್ಸ್ಟು ಟೈಮ್ಗೆ ಆ್ಯಡ್ ಆನ್ ಮಾಡ್ಕೊಳ್ಳೋಕ್ಕೆ ತೊಗೊಳ್ಳೋ ಥರ ನಿಮಗೇನಾದ್ರು ದೇವರು ಶಕ್ತಿ ಕೊಡ್ತಾ ಇದ್ದಾನ, ಏನಾದರೂ ಒಂದು ಹೊಸದು ನೀವು ಹಾಕೋಷ್ಟು ನಿಮ್ಮ ಹತ್ರ ಶಕ್ತಿ ಇದೆಯಾ ಅಂತ ನೀವು ನೋಡಿಕೊಂಡು ದೇವರಿಗೆ ನಿಮಗೆ ಏನಾದರೂ ಕೊಡಬೇಕು ಅಂತ ಇಷ್ಟ ಇದ್ದರೆ ನೀವು ಅದನ್ನು ಅರ್ಪಿಸ್ಬೋದು ದೇವರಿಗೆ. ಸೊ that is how ನಿಮ್ಮ ಲೈಫ್ ಪ್ರೋಗ್ರೆಸ್ ಏನಿದೆ, ನಿಮ್ಮ ಲೈಫು ಈ ಎಲ್ಲಿ ಹೋಗ್ತಾ ಇದೆ ಅಂತ ನಿಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲಿ ನಾನು ನಿಮಗೆ ಎಷ್ಟೊಂದು ಸರಿ ಹೇಳಿದ್ದೀನಿ, ಈ ಸರಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆದಾಗಲೂ ನಾನು ನಿಮಗೆ ಹೇಳಿದ್ದೆ, ಇನ್ನೊಂದು ಸಿಕ್ಸ್ ಮಂತ್ ವೆಯ್ಟ್ ಮಾಡಿ, ಏನಾದರೂ ಒಂದು ಖುಷಿ ಸುದ್ದಿ ಬಂದೇ ಬರುತ್ತೆ ನಿಮಗೆ ಅಂತ ನಾನು ಹೇಳಿದ್ದೆ.
ಹ್ಮ್ ನಾಳೆ ಮಳೆ ಬಂದ್ರೆ ಹೆಂಗೆ, ಯಾರು ಬರಲ್ಲ ಅಂತ.
ಆ ಟೈಮಲ್ಲಿ ನಾವು ಇನ್ನೂ ಜಾಗಗಳನ್ನ ನೋಡ್ತಾ ಇದ್ವಿ ಅಷ್ಟೇ.
ಕರೆಕ್ಟ್.
ಬಟ್ ಯಾವತ್ತೂ ನಾವು ಕನ್ಫರ್ಮ್ ಆಗಿರಲಿಲ್ಲ ತೊಗೊಳ್ಳೇಬೇಕು ಅಂತ. ಆ ಟೈಮಲ್ಲಿ ನಾವೇನು ಅಂದ್ಕೊಂಡಿರಲಿಲ್ಲ. ಬಜೆಟೆಲ್ಲ ಹೆಂಗೋ ಏನೋ ಅಂತ ಅಂದ್ಕೊಂಡು ನಾವು ನೋಡ್ತಾ ಇದ್ವಿ. ನಾನು ನಿಮಗೆ ಹೇಳ್ದಂಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಆದಮೇಲೆ ನೋಡಿ ಒಂದು ಖುಷಿ ಸುದ್ದಿನ ಹೇಳಿದ್ದೀನಿ ಆಲ್ರೆಡಿ ನಿಮಗೆ ಸೈಟ್ ತೊಗೊಂಡಿರೋ ವಿಷಯನ.
ಆ ಥರ ಎವ್ರಿ ಇಯರ್ ನಮ್ಮ ಗ್ರೋತ್ ಹೇಗಿರುತ್ತೆ, ನಾವು ದೇವರಿಗೂ ಅದೇ ರೀತಿ ಗ್ರ್ಯಾಟಿಟ್ಯೂಡ್ನ ಕೊಡಬೇಕು. It's not about ನೀವು ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀರಾ, ಹೆಂಗೆ ಒಬ್ರದ್ದು ಒಬ್ರದ್ದು ಕಂಪ್ಯಾರಿಸನ್ ಮಾಡ್ತೀರಾ ಸ್ಟೇಟಸ್ ವೈಸು, ಆ ಥರ ಎಲ್ಲ ಬರೋದಿಲ್ಲ. ಸೊ ಇದು ಹೆಂಗೆ ಅಂತ ಹೇಳಿದ್ರೆ ನಿಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್, ನಿಮ್ಗೆ ಏನಾದ್ರು ದೇವ್ರಿಗೆ ಈ ಥರ ಮಾಡಬೇಕು ಅಂತ ನಿಮ್ಮ ಮನಸ್ಸಿಂದ ಬರಬೇಕು, ಅದು ಈ ಥರನೇ ಇರಬೇಕು ಅಂತ ಹೇಳಿಬಿಟ್ಟು ಮನಸ್ಸಿಂದ ಬಂದು ನೀವು ಮಾಡಿದ್ರೆ ಅದು ತುಂಬ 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 ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ನಾನು ಯಾವುದೇ ಒಂದು ಪೂಜೆ ಏನೇ ಒಂದು ಮಾಡೋದಾಗಲಿ ಪರ್ಫೆಕ್ಷನ್ನು ಅದು ಹಿಂಗೆ ಇರಬೇಕು ಅಂತ ಹೇಳಿದ್ರೆ ನಾನು ಅದೇ ಥರ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಜೋಡಿಸ್ಕೊಂಡು ನಾನು ಮಾಡೋ ಅಂಥದ್ದು. ಸುಮ್ಮನೆ ಹೆಂಗೋ ಹಂಗೆ ಇರಲಿ ಬಿಡು ಪರವಾಗಿಲ್ಲ ಅನ್ನೋ ಥರ ನಾನು ಕಾಂಪ್ರಮೈಸ್ ಆಗಲ್ಲ. ಕೆಲವೊಂದು ವಿಷಯದಲ್ಲಿ ನಾನು ತುಂಬ ಅಂದರೆ ತುಂಬ ಆ ಥರ ಅಂದರೆ ನಾನು ಹಾಗೆ ಇರೋದು ಮುಂಚೆಯಿಂದನೂ ಅಷ್ಟೇ. ಏನಾದರೂ ಒಂದು ಹಿಂಗಾಗಬೇಕಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಅದು ಉಲ್ಟಾ ಪಲ್ಟಾ ಆಗೋಕ್ಕೆ ನಾನು ಬಿಡೋದಿಲ್ಲ ಆ ಥರ. ಈ ಸರಿನೂ ಅಷ್ಟೇ, ಕೆಲವೊಂದು ಆ್ಯಡ್ ಆನ್ ಮಾಡಬೇಕು ಅಂತ ಅನಿಸಿದ್ದನ್ನು ನಾನು ತಪ್ಪದೆ ಮಾಡಿದ್ದೀನಿ ದೇವರಿಗೆ. ಏನೂ ಆ್ಯಡ್ ಆಗಿಲ್ಲ, ಜಸ್ಟು ಹಿಂದ್ಗಡೆ ಒಂದು ಫ್ಲವರ್ಸು ಮತ್ತು ಒಂದು ನಾನು ಈ ಥರ ಗರುಡದ ರೆಕ್ಕೆ ಥರ ಹಾಕಿದ್ದೀನಲ್ಲ, ಅದು ಒಂದು ಆ್ಯಡ್ ಆನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸೀರೆ ಅದೆಲ್ಲ ಮಾಮೂಲಿ ಪ್ರತಿ ವರ್ಷ ಬೇರೆ ಬೇರೆದು ಉಡಿಸ್ಲೇಬೇಕು. ಅಷ್ಟರಲ್ಲಿ ನೋಡಿ ನಮ್ಮ ಪಾಪು ತುಂಬ ಅಳ್ತಾ ಇದ್ಲು. ಅವಳಿಗೆ ಒಂದು ಡ್ರೆಸ್ ಹಾಕ್ಬಿಟ್ಟು ಒಂದು ಫೋಟೋಸಾದ್ರು ತೆಗ್ಸ್ಕೊಳ್ಳೋಣ ಅಂದರೆ ಎವ್ರಿ ಡೇ ಅವಳು ಟೂ ಓ ಕ್ಲಾಕಿಗೆ ಮಲ್ಕೊಳ್ಳೋಳು. ಅವತ್ತು ನಾಲ್ಕೂವರೆಗೆ ಹೋಗ್ಬಿಟ್ಟು ಮಲ್ಕೊಂಡ್ಳು. ಮತ್ತು ನಾನು ಪೂಜೆ ಸ್ಟಾರ್ಟ್ ಮಾಡಿದ್ದು ಆರು ಗಂಟೆಗೆ, ಏಳು ಗಂಟೆ ಆದರೂ ಎದ್ದು ಬರಲೇ ಇಲ್ಲ ಅವಳು. ನಂಗೆ ತುಂಬ ಬೇಜಾರಾಯಿತು, ಏನಪ್ಪ ಇವತ್ತೇ ಹಿಂಗೆ ಮಾಡಬೇಕಾ ಇವಳು ಅಂತ ಅನ್ನಿಸ್ತಾ ಇತ್ತು ನನಗೆ. ಏನು ಮಾಡೋದು, ಮಕ್ಕಳು ಅಂದರೆ ಹಾಗೆ ಅಲ್ವಾ, ಅವ್ರವ್ರ ಟೈಮಿಂಗ್ಸ್ ಹೆಂಗೆ ಹೆಂಗಿರುತ್ತೋ ಆ ಥರ. ಒಂದು ಫೋಟೋನೂ ಕೊನೆಗೆ ತೆಗ್ಸೋಕ್ಕಾಗಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಮುಂಚೆನೇ ಅವಳದು ಆ ಡ್ರೆಸ್ ಹಾಕ್ಬಿಟ್ಟು ನಾನು ಫೋಟೋನ ತೆಗೆದಿದ್ದೆ, ಅದನ್ನು ನಾನು ಅಟ್ಯಾಚ್ ಮಾಡ್ತೀನಿ, ನೀವು ನೋಡಿ.
ನಮ್ಮನೆ ಹತ್ರ ನಂಗೆ ಸ್ವಲ್ಪ ಜನಬಳಕೆ ಜಾಸ್ತಿ ಅಂತಲೇ ಹೇಳ್ಬೋದು, ನನಗಿಂತ ಅಮ್ಮಂಗೆ. ನಾನು ಸಾಮಾನ್ಯ ಯಾರ ಮನೆಗೂ ಹೋಗಲ್ಲ ಅಷ್ಟಾಗಿ, ಯಾರ ಜೊತೆನೂ ಅಷ್ಟಾಗಿ ಏನು ಮಿಂಗಲ್ ಆಗೋದಿಲ್ಲ. ಬಟ್ ನಮ್ಮಮ್ಮ ಮಾತ್ರ ಇಡೀ ನಮ್ಮ ಏರಿಯಾದಲ್ಲಿ ನನ್ನ ಹೆಸರು ಹೇಳದೇ ಇದ್ದರೂ ಓಕೆ, ನಮ್ಮಮ್ಮನ ಹೆಸರು ಹೇಳಿದ್ರೆ ಯಾರು ಬೇಕಾದ್ರೆ ಕರ್ಕೊಂಬಂದು ಮನೆ ಹತ್ರ ಬಿಡ್ತಾರೆ ಅಂತ ಹೇಳ್ಬೋದು. ಅಷ್ಟು ಫೇಮಸ್ ನಮ್ಮಮ್ಮ ನಮ್ಮ ಏರಿಯಾದಲ್ಲಿ. ಆ ಥರ ಅಂದರೆ ನಮ್ಮಮ್ಮನ ನೇಚರ್ ಇರೋದೇ ಹಾಗೆ, ಎಲ್ಲರ ಹತ್ರ ಬೇಗ ಜೆಲ್ಲಾಗ್ತಾರೆ ನಮ್ಮಮ್ಮ, ಎಲ್ಲರನ್ನೂ ಚೆನ್ನಾಗಿ ಪರಿಚಯ ಮಾಡ್ಕೊಂಬಿಡ್ತಾರೆ ಬೇಗನೆ. ಎಲ್ಲಿ ಹೋದರೂ ಅಷ್ಟೇ, ಯಾರು ವಿತಿನ್ ಟೂ ಟು ತ್ರೀ ಡೇಸಲ್ಲಿ ಕ್ಲೋಸ್ ಆಗಿಬಿಡ್ತಾರೆ ನಮ್ಮಮ್ಮನ ಹತ್ರ. ನಮ್ಮಮ್ಮನ ನೇಚರ್ ಇರೋದೇ ಆ ಥರ. ಸೊ ಬಂದವರೆಲ್ಲ ಹೊಗಳ್ತಾ ಇದ್ದರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಕೂರಿಸಿದ್ದೀರಾ ಲಕ್ಷ್ಮಿ ಅಂತ ಹೇಳ್ತಾಯಿದ್ರು. I am very happy. ಎಲ್ಲರೂ ನಮ್ಮ ಮನೆ ಹತ್ರ ಇರೋರು ಕರೆದವ್ರು ಎಲ್ಲರೂ ಬಂದಿದ್ದರು. ನಾನು ಪ್ರತಿ ವರ್ಷ ಹಾಗೆ ತಾಂಬೂಲ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿಸೋದು, ನಾನು ಒಂದು ಇಪ್ಪತ್ತೈದು ಆ ಥರ ಮಾಡಿಸ್ತೀನಿ. ನನಗೆ ಗೊತ್ತಿದೆ ಲಿಮಿಟೇಷನ್ಸ್ ಎಷ್ಟು ಎಷ್ಟು ಜನ ಬರ್ತಾರೆ ಅಂತ, ಹಾಗಾಗಿ. ಹೇಗಾಯಿತು ಪೂಜೆ?
ಹ್ಮ್, ಪೂಜೆ ಚೆನ್ನಾಗಾಯ್ತು, ಚೆನ್ನಾಗಾಯ್ತು ಪೂಜೆ.
ಸೂಪರ್ ಇದೆಯಾ?
ಹ್ಮ್, ಚೆನ್ನಾಗಿದೆ. ದೀಪ ಏನೋ ಮೊಬೈಲ್ ಅಡಿಕ್ಷನ್ ಆಗ್ತಿದ್ದಾಳಲ್ಲೋ.
ಇಲ್ಲ, ಇವತ್ತೊಂದು ದಿವಸ ಅಷ್ಟೆ. ನೋಡಿದ್ರಲ್ಲ ಹೇಗಿತ್ತು ನಮ್ಮನೆ ಪೂಜೆ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys. ಪಾಪುಗೆ ಫೋಟೋಸ್ನ ಅಟ್ಯಾಚ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅಟ್ಯಾಚ್ ಮಾಡಿದ್ದೀನಿ. ನೀವು ನೋಡಿ ಅವಳು ಹೇಗೆ ಕಾಣಿಸ್ತಾ ಇದ್ದಾಳೆ ಆ ಡ್ರೆಸ್ಸಲ್ಲಿ ಅಂತ ನಂಗೆ ಹೇಳಿ. ಆ ಡ್ರೆಸ್ ಲಿಂಕ್ನ ನಾನು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ತೊಗೊಳ್ಳಿ. ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಿದ್ದು ಆ ಡ್ರೆಸ್ನ ನಾನು, ಅವಳು ಹಾಕಿರೋ ಡ್ರೆಸ್ನ. ಅದು ಒಂದರಿಂದ ಎರಡು ವರ್ಷದ ಒಳಗಿನ ಮಗುಗೆ ಅಂತ ಸೈಜ್ನ ಸೆಲೆಕ್ಟ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು, ಓಕೆನಾ? ಇನ್ನೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys.